ಆಪ್ರೇಷನ್ ಸಿಂಧೂರಿ ಆಮೇಲೆ ಸೈನಿಕರ ಬಗ್ಗೆ ಹಗರವಾಗಿ ನಾನು ಯಾವತ್ತೂ ಮಾತಾಡೋ ಮಾತಾಡೋ ಇಲ್ಲ ಮಾತಾಡೋದು ಇಲ್ಲ ನಮ್ಮ ಭಾರತ ದೇಶ ಒಂದು ವರ್ಷನೇ ಎರಡು ವರ್ಷ ಹಿಂದ್ಗಡೆ ಪುಲ್ವಾಮಾ ದಾಳಿ ಆಯಿತು ನಮ್ಮ ಸೈನಿಕರು ನಾವು ಅವತ್ತು ನಮ್ಮ ಸೈನಿಕರು ನಲವತ್ತು ಜನ ಎಷ್ಟೋ ಜನ ಸತ್ರು ನಮ್ಮ ಸೈನಿಕರು ನಲವತ್ತು ಜನ ಸತ್ರು ನಲವತ್ತು ಅಷ್ಟೋ ಹೆಚ್ಚು ಕಮ್ಮಿ ಇರುವ ನಲವತ್ತು ಜನ ಸತ್ರು ಅವ್ರು ನಮ್ಮ ದೇಶದ ಮಕ್ಕಳಲ್ವಾ ನಮ್ಮ ದೇಶದವರ್ತಾನೆ ಸೈನಿಕರನ್ನ ಸಾಯಿಸುವಾಗ ಒಂದು ಕಾರ್ ಬಂದು ನಮ್ಮ ಸೈನಿಕರ ವೆಹಿಕಲ್ಸ್ಗೆ ಇದೆ ಅದರಲ್ಲಿ ಇನ್ನೂರು ಕೆ ಜಿನೋ ಮುನ್ನೂರು ಕೆ ಜಿನೋ ಎಷ್ಟೋ ಆರ್ ಡಿ ಎಕ್ಸ್ ಇದೆ ಹಂಗೆ ತಗೊಂಡು ಬಂದು ಹೊಡೆದಿದ್ದಾರೆ ಅಂತ ಹೇಳ್ತಾರೆ ಇವೆಲ್ಲ ಎಲ್ಲಿಂದ ಬರ್ತಾ ಇದ್ದಾವೆ ಇದಕ್ಕೆಲ್ಲ ಮೂಲ ಯಾವುದು ಇದಕ್ಕೆಲ್ಲ ಮೂಲ ಯಾವುದು ಆ ರೀತಿಯಲ್ಲಿ ನಾವು ವರ್ಷಾನುಗಟ್ಟಲೆ ನಮ್ಮ ಸ್ವಾತಂತ್ರ್ಯ ಬಂದಾಗಿಂದ ಈವತ್ತರೆಗೂ ಇದೇ ರೀತಿಯಲ್ಲಿ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ನಡ್ಕೊಂಡೇ ಹೋಗ್ತಾ ಇದ್ದರೆ ಇದಕ್ಕೆ ಅಂತಿಮ ಅನ್ನೋದು ಎಲ್ಲಿ ಯಾಕೆ ನಾವು ಇಂಡಿಯಾ ಎಷ್ಟು ಬಲಿಷ್ಠವಾಗಿದ್ದೀವಿ ಬಲಿಷ್ಠವಾಗಿದೆಯಲ್ವ ಇಂಡಿಯಾ ಆರ್ಮಿನಲ್ಲಿ ಬಲಿಷ್ಠವಾಗಿದ್ದೀವಿ ಜನಗಳಲ್ಲಿ ಬಲಿಷ್ಠವಾಗಿದ್ದೀವಿ ಪಾಪ್ಯುಲೇಷನಲ್ಲಿ ಬಲಿಷ್ಠವಾಗಿದ್ದೀವಿ ಟ್ಯಾಲೆಂಟಲ್ಲಿ ಬಲಿಷ್ಠವಾಗಿದ್ದೀವಿ ಎಲ್ಲ ಇದರಲ್ಲೂ ಈ ಪ್ರಪಂಚವನ್ನು ಇವತ್ತೆಲ್ಲ ರಂಗದಲ್ಲೂ ನಮ್ಮ ಇಂಡಿಯನ್ಸ್ ಹೋಗಿ ಕೆಲಸಗಳು ಮಾಡ್ತಾ ಇದ್ದಾರೆ ನೀನು ಕೂಲಿ ಕೆಲಸದಿಂದ ಹಿಡ್ಕೊಂಡು ಟಾಪ್ ಲೆವೆಲ್ ಇರುವಂಥ ಕೆಲಸವರೆಗೂ ಇದು ಮಾಡ್ತಾ ಮಾಡ್ತಾಯಿದ್ದೆ ಇವತ್ತು ನಮ್ಮ ಗೂಗಲ್ಲು ಸಿ ಇ ಒ ಯಾರು ಗೂಗಲ್ ಒ ಸುಂದರ್ ಪಿಚ್ಚರ್ ಟಾಪು ಆಮೇಲೆ ಪೆಪ್ಸಿ ಕಂಪ್ನಿನಲ್ಲಿ ನಮ್ಮ ಮಲಯಾಳಿ ಹುಡುಗಿ ಒಂದು ಅಮ್ಮ ಅವರು ಟಾಪು ಸ್ಯಾಲ್ರಿ ತೊಗೊಳ್ಳೋರಲ್ಲಿ ಟಾಪಲ್ಲಿ ಇವ್ರಿಬ್ಬರಿಗಿರೋದು ವರ್ಲ್ಡಲ್ಲಿ ಸ್ಯಾಲ್ರಿ ತೊಗೊಳ್ಳೋ ಟಾಪಲ್ಲಿ ನಮ್ಮ ಇಂಡಿಯನ್ಸ್ ಇದ್ದಾರೆ ಇಂಥ ಒಂದು ಶಕ್ತಿವಂತ ಒಂದು ದೇಶ ಗಾಲಿ ಆಗ್ತದೆ ಪುಲ್ವಾಮಾ ದಾಳಿ ಆಗ್ತದೆ ಪಹಲ್ಗಾಮ್ ದಾಳಿ ಆಗ್ತದೆ ಇನ್ನೊಂದು ಜಾಗದಲ್ಲಿ ಯಾವಾಗಲೂ ಫೈರಿಂಗ್ ಆಗ್ತಾ ಇರುತ್ತೆ ಇದನ್ನೆಲ್ಲ ಮಾಡ್ತಾನೇ ಇರ್ತಾರೆ ಯಾವಾಗಲೂ ಇದಕ್ಕೆ ಅಂತಿಮ ಅನ್ನೋದು ಯಾವಾಗ ಸರಿ ಮೊನ್ನೆ ಬಂದ್ಬಿಟ್ಟು ನಮ್ಮ ಪಹಲ್ಗಾಮಲ್ಲಿ ದಾಳಿ ಆಯಿತು ಹೆಣ್ಮಕ್ಳನ್ನು ನಿಲ್ಲಿಸ್ಕೊಂಡು ಮಕ್ಕಳನ್ನು ನಿಲ್ಲಿಸ್ಕೊಂಡು ಅವ್ರ ಗನ್ನಂದಿನ್ನ ಗನ್ನು ಪಾಯಿಂಟ್ ಇಟ್ಟು ಹೊಡಿತಾರೆ ಅಂದರೆ ನಮಗೆಲ್ಲ ಎಷ್ಟು ಬೇಜಾರಾಗಿರುತ್ತೆ ಭಾರತೀಯರು ಹೆಣ್ಮಕ್ಳಿಗೆ ಅಗಿತಿ ಇಲ್ಲದಾಗ ಎಲ್ಲರಿಗೂ ಎಷ್ಟು ಬೇಜಾರಾಗುತ್ತೆ ನಾನು ನಿನ್ನೆ ಮಾತಾಡಿದ ವಿಚಾರದಲ್ಲಿ ಯಾರನ್ನೇ ಆಗಲಿ ನಮ್ಗೆ ಇವ್ರ ಕೆಲಸ ಮಾಡಿಲ್ಲ ಅವ್ರ ಕೆಲಸ ಮಾಡಿಲ್ಲ ಇವ್ರು ಮೋಸ ಮಾಡಿದ್ದಾರೆ ಇವ್ರು ಅನ್ಯಾಯ ಮಾಡಿದ್ದಾರೆ ಅಂತ ಯಾವುದು ಹೇಳಿಲ್ಲ ನಾನೆಲ್ಲೂ ಯಾರ ಮೇಲೂ ಆರೋಪ ಮಾಡಿಲ್ಲ ನೀವು ಇವ್ರಿಗೆ ಮಾಡಿದ್ದಾರೆ ಅಂತ ಆರೋಪ ಮಾಡಿಲ್ಲ ಫ್ಲೈಟ್ಸ್ ಹೋಗಿದೆ ಬಂದಿದೆ ಹೊಡೆದಿದ್ದಾರೆ ಇದು ಹೊಡೆದಿದ್ದೀವಿ ಒಡೆದನ್ನು ನಮ್ಮ ಮನೆ ಒಳಗಡೆ ಇರುವ ಕಲ್ಲಣನ್ನು ಮನೆ ಒಳಗಡೆ ಕಲ್ತರ ಮಾಡಿ ಬಂದಿದ್ದ ಕಲ್ಲಣನ್ನು ಬಿಟ್ಬಿಟ್ಟು ನೀವು ಆ ಕಡೆ ಹೋಗಿ ನಾವು ಮಾಡಿದ್ದೀವಿ ಆ ಕಡೆ ಹೋದ್ದು ಉದ್ಗ್ರಗಾಮಿಗಳನ್ನ ಹೊಡೆದಿದ್ದೀವಿ ಓಕೆ ಎಸ್ ಅಕ್ಸೆಪ್ಟ್ ಒಪ್ಕೊಳ್ಳೋಣ ನೀವೆಲ್ಲಿರೋ ಉಗ್ರಗಾಮಿಗಳನ್ನ ಬೇರೆ ಸಮೇತ ಕಿತ್ತಾಕಿ ಅದಕ್ಕೆಲ್ಲ ಈ ಭಾರತ ದೇಶ ಸಪೋರ್ಟ್ ಆಗಿರುತ್ತೆ ನಾವು ಸಪೋರ್ಟ್ ಆಗಿರ್ತೀವಿ ನಾವು ಅದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತೀವಿ ಉಗ್ರಗಾಮಿಗಳೆಲ್ಲಿದ್ದಾರೆ ಎಲ್ಲ ಜಾಗದಲ್ಲಿ ಓಡಿರಿ ಅದೇ ಮೊದಲಿನ ಇವ್ರನ್ನ ಹಿಡ್ಕೊಂಡು ಐದು ಜನ ಆರು ಜನ ಬಂದು ಏನು ದಾಳಿ ಮಾಡಿ ಮಕ್ಕಳ ಮುಂದೆ ಹೆಂಡತಿ ಮುಂದೆ ಗಂಡನ್ನ ಶೂಟ್ ಮಾಡಿ ಶೂಟ್ ಮಾಡಿ ಹೋಗ್ತಾರಲ್ಲ ಅವ್ರನ್ನ ಬ ನಮ್ಮ ಮನೆ ಒಳಗಡೆ ಬಂದಿದ್ದು ಕಾಳನ್ನ ಬಿಟ್ಬಿಟ್ಟಿದ್ದಾರೆ ಇವ್ರದ್ದು ಮೇಯ್ನ್ ಬೇಸಲ್ಲಿ ಅಂತ ಅವ್ರನ್ನೇ ಅದನ್ನೇ ಇವ್ರನ್ನೇ ಹಿಡ್ದಿದ್ದರೆ ಇವ್ರನ್ನೇ ಹಿಡಿದಿದ್ದರೆ ಎಲ್ಲ ಎಲ್ಲೆಲ್ಲಿದೆ ಏನೇನಿದೆ ಅಂತ ಅವರಂತ ಇಂಟ್ರಾಗೇಷನ್ ಮಾಡಿದರೆ ಸಿಕ್ಬಿಡ್ತಾ ಇತ್ತಲ್ಲ ಮಾಹಿತಿಗಳು ಕ್ಲೀನಾಗಿ ಪ್ಲ್ಯಾನ್ ಮಾಡಿಕೊಂಡು ಹೊಡಿಬೋದಾಗಿತ್ತಲ್ಲ ಇವ್ರು ಪ್ಲ್ಯಾನ್ ಮಾಡಿಲ್ಲ ಆಮೇಲೆ ಉಗ್ರಗಾಮಿಗಳು ಎಸ್ಕೇಪ್ ಆಗಿಬಿಟ್ರು ಶ್ರೀಲಂಕಾಗೆ ಅಂತ ಹೇಳಿದ್ರು ಟಿ ವಿಗಳಲ್ಲಿ ನೋಡಿದ್ದೆ ನಿಮ್ಮ ಟಿ ವಿಗಳಲ್ಲೇ ನೋಡಿದ್ದೆ ನಾವೇನೇನೋ ಇದೇನಿಲ್ಲ ನಿಮ್ಮ ಟಿ ವಿಗಳಲ್ಲೇ ನೋಡಿದ್ವಿ ಎಸ್ಕೇಪ್ ಆಗಿಬಿಟ್ರು ಅಂದರೆ ಅಂದರೆ ಎಸ್ಕೇಪ್ ಆಗಿಬಿಟ್ಟಿದೆ ಅಂತ ನೀವು ಟಿ ವಿಗಳವ್ರು ಹೇಳಿದ್ದಾರೆ ಅಂದರೆ ಅಂದರೆ ನಮ್ಮ ಇಂಟೆಲಿಜೆನ್ಸ್ ಅಷ್ಟು ವೈಫಲ್ಯ ಇದೆಯಾ ನಮ್ಮ ಏರ್ಪೋರ್ಟ್ಗಳಲ್ಲಿ ಸಿಸ್ಟಮ್ ಸರಿ ಇಲ್ವಾ ಎಲ್ಲೋದ್ರು ಅವರು ಇವತ್ತು ಶ್ರೀಲಂಕಾಗೊಳೋಗಿಬಿಟ್ರು ಅಂತ ಹೇಳ್ತಾರೆ ಇಲ್ಲ ಅವರು ಶಿಪ್ಪಲ್ಲಿ ಹೋದ್ರೆ ಫ್ಲೈಟಲ್ಲಿ ಹೋದ್ರೆ ಗೊತ್ತಿಲ್ಲ ಎಲ್ಲೋಗಿದ್ದಾರೆ ಗೊತ್ತಿಲ್ಲ ಈವಾಗ ಅಲ್ಲಿ ತಿರುಗ ದಾಳಿ ಮಾಡಿ ಏನೋ ಮೂರು ಜನ ನೋಡ್ಬಿಟ್ಟಿದ್ದಾರೆ ಅಲ್ಲಿ ಬಂದಿದ್ದವರು ಅಂತ ಹೇಳ್ತಾ ಇದ್ದಾರೆ ಆ ಮೂರು ಜನದ್ದು ಅವರೇನಾ ಇವ್ರು ಬೇರೆನಾ ಮೊದಲು ತೋರಿಸ್ತಾ ಇದ್ದೀವಿ ಫೋಟೋಸ್ ಯಾವುದು ಇದೆಲ್ಲ ಮನಸ್ಸಿಗೆ ಎಲ್ಲರಿಗೂ ಕಷ್ಟ ಎಲ್ಲರಿಗೂ ಕಷ್ಟ ಆಗುತ್ತೆ ಎಲ್ಲರಿಗೂ ಕಷ್ಟ ಆಗುತ್ತೆ ಆದರೆ ನಾವು ಎಲ್ಲೇ ಆಗಲಿ ನಮ್ಮ ಇಂಡಿಯನ್ ಆರ್ಮಿ ಬಗ್ಗೆ ಆಗಲಿ ಇದ್ರ ಬಗ್ಗೆ ಆಗಲಿ ನಾವು ಯಾವುದೋ ಪಕ್ಷ ಪಾತ ಅಂತ ನಾವು ಮಾತಾಡಿಲ್ಲ ಯಾವ ಪಕ್ಷದ ಬಗ್ಗೆನೂ ಮಾತಾಡಿಲ್ಲ ಯಾವ ಪಕ್ಷನೂ ನಮಗೇನು ಅವ್ರೇನು ಊಟ ಹಾಕೋದಿಲ್ಲ ಯಾವ ಬಿಜೆಪಿ ಊಟ ಹಾಕೋದಿಲ್ಲ ಕಾಂಗ್ರೆಸ್ ಊಟ ಹಾಕೋದಿಲ್ಲ ಇನ್ನೊಂದು ಪಾರ್ಟಿನೂ ಯಾರಿಗೂ ಊಟ ಹಾಕೋದಿಲ್ಲ ನಿನಗೂ ಹಾಕಲ್ಲ ನನಗೂ ಹಾಕಲ್ಲ ಊಟ ನಮ್ಮ ಸ್ವಂತ ದುಡಿಮೆ ನಮ್ಮ ಕಷ್ಟ ನಮ್ಮಲ್ಲಿ ನಾವು ಬದುಕ್ತಾ ಇಂಥವ್ರು ಇರೋದನ್ನು ಇವತ್ತು ಪಬ್ಲಿಕ್ ಏನು ಮಾತಾಡ್ತಾ ಇದ್ದಾರೆ ನಮ್ಮ ಹತ್ರಲ್ಲ ಅದನ್ನೇ ನಾನು ಮಾತಾಡಿರೋದು ನನಗೆ ಸೈನಿಕರ ಬಗ್ಗೆ ಏನು ಮಾತಾಡಿಲ್ಲ ಅನುಮಾನ ಇದ್ದಾರೆ ಇಲ್ಲ ಅನುಮಾನ ವ್ಯಕ್ತಪಡಿಸ್ತಾ ಇರೋದು ನಾನು ಹೇಳ್ತಾ ಇರೋದು ಏನಂದ್ರೆ ಚೆನ್ನಾಗಿ ನೀವು ಅರ್ಥ ಮಾಡಿಕೊಳ್ಳಿ ನಾವು ಸೈನಿಕರು ಇಲ್ಲಾಂದರೆ ಪ್ರೈಮ್ ಮಿನಿಸ್ಟ್ರು ಇಲ್ಲ ಚೀಫ್ ಮಿನಿಸ್ಟರು ಇಲ್ಲ ಡಿಫೆನ್ಸ್ ಮಿನಿಸ್ಟರು ಯಾರ ಬಗ್ಗೆ ಯಾರ ಹೆಸರು ಎತ್ತು ನಾವು ಮಾತಾಡಿಲ್ಲ ಪಬ್ಲಿಕ್ಕಾಗಿ ಜನ ಏನು ಮಾತಾಡ್ತಾ ಇದ್ದಾರೆ ಅದನ್ನು ನಿಮಗೆ ತಿಳಿಸಿದೀವಿ ಪಬ್ಲಿಕ್ ಕೇಳೋದೇನು ಅಂದರೆ ನಮ್ಮ ಹೆಣ್ಣುಮಕ್ಳು ಅರ್ಶಾಂತ್ ಕುಂಕುಮ ಅಳಿಸ್ಬಿಟ್ಟು ಹೋದ್ರಲ್ಲ ಅವರು ಇಲ್ಲಿದ್ದವ್ರನ್ನ ಬಿಟ್ಬಿಟ್ಟು ಇನ್ನೊಂದು ಜಾಗದಲ್ಲಿ ಹೋಗೋಡಿದ್ರೆ ಆದರೂ ಅಕ್ಸೆಪ್ಟೇ ಅದೂ ಉಗ್ರಗಾಮಿಲಿ ಇಲ್ಲದೇ ಹೊಡಿಬೇಕು ಇವ್ರು ಎಲ್ಲಿ ಹೋದ್ರು ಇವ್ರನ್ನ ಯಾಕೆ ಹಿಡಿದಿಲ್ಲ ಅನ್ನೋದು ಪಬ್ಲಿಕ್ ಮಾತು ಅಷ್ಟೇ ಪಬ್ಲಿಕ್ ಹೇಳ್ತಾ ಇರೋದು ಜನಪ್ರತಿನಿಧಿಗೆ ನಾನೊಂದು ಭಾರತ ದೇಶದ ವ್ಯಕ್ತಿಯಾಗಿ ಮಾತಾಡ್ತಾ ಇದ್ದೀನಿ ಪಬ್ಲಿಕ್ ಪರವಾಗಿ ಮಾತಾಡ್ತಾ ಇದ್ದೀನಿ ನಾನು ನನ್ನ ಪರವಾಗಿ ಮಾತಾಡ್ತಿಲ್ಲ ನನ್ನ ಇರುವಾಗ ಮಾತಾಡ್ ಪಬ್ಲಿಕ್ ಪರವಾಗಿ ಮಾತಾಡ್ತಾ ಇದ್ದೀನಿ ನಾನು ಪಾಕಿಸ್ತಾನದ ಹೌದು ಹಂಡ್ರೆಡ್ ಪರ್ಸೆಂಟ್ ಉಗ್ರಗಾಮಿಗಳ ವಿಚಾರದಲ್ಲಿ ಪ್ರತೀಕಾರ ಕರೆಕ್ಟಾಗಿ ನಮ್ಮವರು ತೀರಿಸ್ಕೊಂಡಿಲ್ಲ ಸ್ಟಾರ್ಟ್ ಮಾಡಿದ ಮೇಲೆ ಪ್ರತಿಕಾರವನ್ನು ಜನಗಳ ಮನಸ್ಸಲ್ಲಿ ಕುತ್ಕೊಳ್ಳೋ ರೀತಿಯಲ್ಲಿ ಪ್ರತೀಕಾರವನ್ನು ತೀರಿಸ್ಕೋಬೇಕಾಗಿತ್ತು ನಮ್ಮ ಉಗ್ರಗಾಮಿಗಳ ಮೇಲೆ ನಮ್ಮ ಏನು ಏನು ಪ್ರತಿಕಾರವನ್ನು ತೀರಿಸ್ಬೇಕು ಎಂದು ಹೋಗಿದ್ರು ಸಮಾಧಾನಕರವಾದಂಥ ಪ್ರತೀಕಾರವನ್ನು ತೀರಿಸ್ಕೊಂಡಿಲ್ಲ